ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಸಿಂಗೇರಿ ಅಂತ ಗ್ರಾಮದಲ್ಲಿ ಇವತ್ತು ಒಬ್ಬ ನಮ್ಮ ಸ್ನೇಹಿತರು ರೈತರು ಇವತ್ತು ವಿಶೇಷವಾಗಿ ಸೇವಂತಿಗೆ ಬೆಳೆದಿದ್ದಾರೆ. ಅವ್ರದ್ದು ಪರಿಚಯ ಮಾಡಿಕೊಳ್ಳೋಣ, ನೋಡ್ತಾ ಹೋಗೋಣ, ಕೇಳೋಣ ಬನ್ನಿ. ಅಣ್ಣ, ಇಲ್ಲಿ ನಿಮ್ಮದು ಪರಿಚಯ ಮಾಡಿಕೊಳ್ಳೋಣ.
ನಮ್ಮದು ಸಿಂಧಿಗೇರಿ ಅಂತ, ಬಳ್ಳಾರಿ ಜಿಲ್ಲಾ ಕುರುಗೋಡು ತಾಲೂಕು ಕೋಳೂರು ಹೋಬಳಿ.
ಹಾಂ, ನಿಮ್ಮ ಹೆಸರು? ಹಾಂ, ಹೌದು.
ನಮ್ಮ ಹೆಸರು ಚನ್ನಪ್ಪ ಅಂತ. ಚನ್ನಪ್ಪ ಅಂತ ನಮ್ಮ ಹೆಸರು.
ಹಾಂ, ಈ ನಿಮಗೆ ಸೇವಂತಿಗೆ ಈ ಬೆಳೆದಿದ್ದೀರಲ್ಲ, ಈ ಬೆಳೆ ಯಾರು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದ?
ನಮಗೆ ಇವರು ಒಬ್ಬರು ಹೊಸಕೋಟೆಯಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಬೈರೇಗೌಡರು ಅಂತ, ಅವರು ಮೂಲತಃ ಅವರು ಒಂದು 5-6 ವರ್ಷದಿಂದ ಬೆಳೀತಿದ್ರಂತೆ.
ಹೌದಾ? ಹಾಂ ಹಾಂ
ಹಂಗೆ ನಾವು ಒಂದು ಸಲ ವೀಕ್ಷಣೆಗೆ ಹೋದಾಗ ಅವ್ರು ನಮಗೆ ಪರಿಚಯ ಮಾಡಿಕೊಟ್ರು.
ಹಾಂ ಹಾಂ
ಹಿಂಗೆ ಹಿಂಗೆ ಐತೆ ನೋಡೋಣ, ಮಾಡ್ರ ಕಣಪ್ಪ, ನಿಮ್ಮ ಕಡೆ ಏನು ಬೆಳಿತೈತೆ ಇದು, ದಿನನಿತ್ಯ ಮಾರ್ಕೆಟ್ ಇದು, ಚೆನ್ನಾಗಿ ದುಡ್ಡು ಮಾಡ್ಬೋದು, ನೀವು ಒಂದೇ ಬೆಳೆ ಹಾಕಿ ಯಾಕೆ ನಷ್ಟ ಆಗ್ತೀರಿ, ಅದು ಅಲ್ಪ ಸ್ವಲ್ಪ ಅದೊಂದು ಸ್ವಲ್ಪ ಅದೊಂದು ಸ್ವಲ್ಪ ಹಾಕಿ ಅಂತ ಹೇಳಿದರು.
ಹಾಂ ಹ್ಞೂ, ಹೌದೌದು ಹೌದೌದು ಹೌದೌದು, ಮಿಶ್ರ ಬೆಳೆ ಮಾಡ್ಬೇಕಂತ.
ಮಿಶ್ರ ಬೆಳೆ ಮಾಡಿರಿ ಅಂತ ನಮಗೆ ಪರಿಚಯ ಮಾಡಿ, ನಿಮ್ಗೆ ಏನು ಬೇಕು ಅನುಕೂಲ ಎಲ್ಲ ರೀತಿಯ ವ್ಯವಸ್ಥೆ ಮಾರ್ಕೆಟ್ವರೆಗೆ ನಿಮ್ಗೆ ವ್ಯವಸ್ಥೆ ಮಾಡಿ ಕೊಡ್ತೀನಿ ನಾನು ಅಂತ ಅವ್ರು ನಮ್ಗೆ ಹೇಳ್ಕೊಟ್ರು.
ಹ್ಞೂ, ಅನುಕೂಲ ಮಾಡಿಕೊಟ್ರು.
ಅನುಕೂಲ ಮಾಡಿದ್ದಾರೆ, ಇನ್ನು ಮಾಡ್ತಾನೂ ಅದಾರೆ, ನಿರಂತರನೂ ಇದ್ದಾರೆ.
ಹಾಂ, ಮಾಡ್ತಾ ನಿರಂತರ ಇದ್ದಾರೆ ನಿಮ್ಮ ಹತ್ರ. ಹೌದು.
ಅವ್ರು ನಾವು ಮಾಡಬೇಡ, ಅವ್ರು ಪಾಪ ಮಾಡಿ ಹೆಂಗಿದೆ ಏನು ಕಣಪ್ಪ, ಏನು ಮಾಡ್ತಾಯಿದ್ರಿ, ಏನು ಯಾವ ಔಷಧಿ ಏನು ಹೊಡ್ರಿ ಅಂತನೂ ಗೈಡೆನ್ಸು ಇವತ್ತಿಗೂ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ, ಈ ಎಲ್ಲ ನಿಮಗೆ ಸಸಿ ಗಿಸಿ ಎಲ್ಲ ಅವರೇ ತೆಗೆದು ಕೊಟ್ರ?
ಎಲ್ಲ ವ್ಯವಸ್ಥೆ ಅದು ಕಲ್ಕತ್ತಲ್ಲಿದ್ದ ಬಂದು ಅವರಲ್ಲಿ ನರ್ಸರಿ ಮಾಡ್ತಾರೆ, ಕಲ್ಕತ್ತನವ್ರಂತ ಅವರು ಅಲ್ಲಿಂದ ನಮಗೆ ಅವರೇ ಇದರಲ್ಲಿ ವೆಹಿಕಲ್ ತಂದು ವ್ಯವಸ್ಥೆ ಮಾಡಿ ಕೊಟ್ಟು ಕಳಿಸಿದ್ದಾರೆ.
ಹಾಂ ಹಾಂ, ವ್ಯವಸ್ಥೆ ಮಾಡಿ ಕಳಿಸಿದ್ದಾರೆ, ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಭಾಳ ಅನುಕೂಲ ಮಾಡಿದ್ದಾರೆ. ಮೊನ್ನೆ ಒಂದು ಸಲ ಲಾಸ್ಟ್ ಟೈಮ್ ಅವರೇನೆ ವೆಹಿಕಲ್ ತಂದು ನಮ್ಮ ಹೂವು ಅವರೇನೆ ತುಂಬ್ಕೊಂಡು ಹೋಗಿದ್ದಾರೆ ಮಾರ್ಕೆಟಿಗೆ.
ಹೌದೌದು,
ಅವ್ರು ಯಾಕಂದರೆ ಅವರು ನಮಗೆ ಒಂದು ಏನೇ ಪಾಪ ವಿಶ್ವಾಸ ರೈತರು, ಮತ್ತು ಅವರು ಹಂಗೆ ಎಲ್ಲ ರೈತರು ಹಂಗೆ ಇದ್ದರೆ ಇನ್ನು ಅಭಿವೃದ್ಧಿ ಆಗಕ ಸಹಜವಾಗಿ ಇನ್ನೊಬ್ರನ್ನ ಬೇಡದೆ ಅವಶ್ಯಕತೆ ಇರಂಗಿಲ್ಲ.
ಪರಿಚಯ. ಹಾಂ ಹಾಂ, ಹೌದೌದು.
ಒಬ್ರಿಗೊಬ್ರು ಅನುಕೂಲತೆ ಇರಬೇಕು.
ನಿಮಗೆ ಇದಕ್ಕೆ ಈ ಸೇವಂತಿಗೆ ನಾಟಿ ಮಾಡಿದ್ರಲ್ಲ, ಇದಕ್ಕೆ ನಿಮಗೆ ಅವರು ಪೆಸ್ಟಿಸೈಡ್ಸ್ ಎಲ್ಲ ಹೇಳ್ಕೊಟ್ಟಿದ್ದಾರೆ ಅವರೆಲ್ಲ?
ಎಲ್ಲ ಮೂಲತಃ ಫಸ್ಟ್ ನಾವು ಹೆಂಗ ಹೊಲ ಪ್ರಿಪ್ರೇಷನ್ ಮಾಡಬೇಕು, ಯಾವ ಗೊಬ್ಬರ ಹಾಕ್ಬೇಕು, ಯಾವ ಟೈಮ್ನಾಗ ಇಡಬೇಕು, ಯಾವ ಥರ ಮಾಡಬೇಕು, ಯಾವ ಡ್ರಿಪ್ ಹೆಂಗ ಏನು ಅಂತ ಎಲ್ಲ ಥರನೂ ಹೇಳ್ಕೊಟ್ಟಾರೆ.
ಹ್ಞೂ ಹ್ಞೂ, ಹೇಳ್ಕೊಟ್ಟಿದ್ದಾರೆ.
ನಮಗೆ ಒಂದು ಇಂಚನು ಏನು ಬಿಡ್ಲಾರ್ದಂಗೆ ಹೇಳ್ಕೊಟ್ಟಾರೆ.
ಹ್ಞೂ, ಈ ನಾಟಿ ಮಾಡಿ ಎಷ್ಟು ದಿನ ಆಗ್ತಿದೆ ನಿಮಗೆ?
ಇದು ನಾಟಿ ನಾವು ಆಗಸ್ಟ್ ಜುಲೈ ಎಂಡಿಂಗ್ನಲ್ಲಿ ಇದು ನಾಟಿ ಮಾಡಿದ್ವಿ.
ಹಾಂ
ಇದು 120 ದಿವಸ ಇದು.
ಹಾಂ,
ನಾವು ಏತ ಮೂಲತಃ ನಮ್ಗೆ ಇಲ್ಲಿ ನಾವು ಸಗಣಿ ಗೊಬ್ಬರ ತಪ್ಪು ಮಾಡಿದ್ದೀವಿ.
ಹೌದೌದು.
ಸಗಣಿ ಗೊಬ್ಬರ ಹಾಕಿಲ್ದಂಗಾಗಿ ನಾವು ಇದಾಯ್ತು. ನಾವು ಯಾವ ರೈತರು ಭಾಳ ನಾವೆಲ್ಲ ನೆಗ್ಲೆಕ್ಟ್ ಇರೋದು ಅಲ್ಲಿ.
ಹಾಂ,
ನಾವು ಇದೇನಂತಾರ ಗಾದೆ ಮಾತೈತೆ.
ನಂತರ ನಿಮ್ಮ ಜೊತೆಯಲ್ಲಿ ಇನ್ನು ಯಾರನ್ನ ನೀವು ಪರಿಚಯ ಮಾಡಿ ಇಡ್ಸಿದ್ದೀರಾ?
ಹೌದು, ಇಲ್ಲ ನಮ್ಮ ಜೊತೆಯಲ್ಲಿ ನಮ್ಮ ಸ್ನೇಹಿತನೊಬ್ಬ ಕರ್ಕೊಂಡು ಹೋಯ್ತೀವಿ ನಾವು ಅಲ್ಲಿ ಫಸ್ಟ್ ವಿಸಿಟ್ ಮಾಡಕ್ಕೆ ಊರಿಗೆ ಹೋದಾಗ ಅವರು ನಾವು ಇಬ್ಬರು ಧೈರ್ಯನೇ ಮಾಡಿ ಇಬ್ಬರು ಒಂದೇ ಸಲ ಇಡೋಣ, ಏನಿತ್ತಂದ್ರೆ ಮಾರ್ಕೆಟ್ ಇಬ್ಬರು ಒಂದೇ ಸಲ ಹೋಗ್ಬೋದು ಅಂತ ಒಂದು ಇದು ಮಾಡ್ಕೊಂಡು ಮಾಡಿದ್ವಿ.
ಹೌದೌದು. ಹ್ಞೂ ಹಾಂ ಹಾಂ, ಅವರು ಇಟ್ಟಿದ್ದಾರಾ ನಿಮ್ಮ ಜೊತೆಗೆ?
ಅವರು ಇಟ್ಟಿದ್ದಾರೆ, ಅವರು ಸಗಣಿ ಗೊಬ್ಬರ ಹಾಕಿ ಬೆಳೆದಾರೆ, ನಾವು ಸಗಣಿ ಗೊಬ್ಬರ ಹಾಕಿಲ್ಲ.
ಹಾಂ
ಅವ್ರಿಗೆ ನಮಗೆ ಅಜಗಜಾಂತರ ವ್ಯತ್ಯಾಸ ಐತೆ.
ಹಾಂ,
ಇಲ್ಲೇ ನಮಗೆ ಎಷ್ಟು ನಾವು ಹಿಂದುಳಿದೀವಿ, ಎಷ್ಟು ಇದಾದೀವಿ ರೈತರು.
ಹೌದು ಹೌದೌದು.
ಅದೇ ಬೇರೆ ಗೊಬ್ಬರ ಸಿಕ್ಕರೆ 500-500 ಕಿಲೋಮೀಟ್ರ್ ಹೋಗಿ ತರಕ ರೆಡಿ ಇದೀವಿ.
ಹಾಂ,
ಊರೊಳಗೆ ಗೊಬ್ಬರ ತಗೊಂಡು ಹಾಕಕ್ಕೆ ನಾವು ದಡ್ಡರಾಗಿವಿ.
ಅಂದ್ರೆ ಈಗ ನಾವು ಸಗಣಿ ಗೊಬ್ಬರ ಹಾಕೋದ್ರಿಂದ ನಾವು ಬೆಳವಣಿಗೆ ಯಾವ ರೀತಿ ಮಾಡ್ಬೋದು ಅಂತ ಇವಾಗ ಅನುಭವ.
ಬೆಳವಣಿಗೆ ಒಂದು ರೋಗನೂ ಕಡಿಮೆ ಬರುತ್ತೆ.
ಹೌದೌದು.
ನಾವು ಈ ಮಾಡಿದಂಗೆಲ್ಲ ರೋಗಗಳು ಜಾಸ್ತಿ ಆಗ್ತವೆ.
ಹಾಂ, ಜಾಸ್ತಿ. ಈಗ ನೀವು ಇಟ್ಟು ಒಂದು 100 ದಿನ ಆಯ್ತಾ?
ಹಾಂ, 100 ದಿವಸ ಆಯ್ತು.
ಹಾಂ, ಈಗ ಕಟಾವಿಗೆ ಬಂದು ಎಷ್ಟು ದಿನ ಆಯ್ತು ಈಗ? ಎಷ್ಟು ದಿನ ಕಟಾವು ಬರುತ್ತೆ ಇದು?
ಕಟಾವಿಗೆ ಬಂದು ಇದು ಸ್ಟಾರ್ಟ್ ಆದ್ಮೇಲೆ ವಾರಕ್ಕೊಂದರೆ ಕಟಾವು ಮಾಡಲೇಬೇಕು.
ವಾರಕ್ಕೆ ನಿರಂತರ?
ಹಾಂ, ಕಟಾವು ನಿರಂತರ.
ಹಾಂ,
ವಾರಕ್ಕೊಂದ್ಸಲ ಕಟಿಂಗ್ ಮಾಡಲೇಬೇಕು.
ವಾರಕ್ಕೆ ಒಂದ್ಸಲ ಕಟಿಂಗ್ ಮಾಡಲೇಬೇಕು.
ಮಾಡಬೇಕು.
ಎಷ್ಟು ದಿನ ಬೇಕಾಗ್ತದೆ ಒಂದು ಎಕರೆ ಕಟ್ ಮಾಡೋಕೆ?
ಇದು ಒಬ್ಬರು ನಮ್ಮಲ್ಲೇ ಇಲ್ಲೇ ಜನಕ್ಕೆ ಸ್ವಲ್ಪ ಅನುಭವ ಕಡಿಮೆ ಐತೆ ಈಗ, ಯಾಕಂದ್ರೆ ಹೊಸ್ದಾಗೆಲ್ಲ ಸ್ವಲ್ಪ ಮತ್ತೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ಹೌದು, ಕಮ್ಮಿ. ಹ್ಞೂ ಸರ್. ಹೌದು
ಮಿನಿಮಮ್ ಒಂದು 25ರಿಂದ 30 ಕೆಜಿ ಕಟಿಂಗ್ ಮಾಡ್ತಾರೆ.
ಹೌದು,
ಇನ್ನು ಆ ಭಾಗದಲ್ಲಿ 50 ಕೆಜಿವರೆಗೆ ಕಟಿಂಗ್ ಮಾಡ್ತಾರೆ ಮನುಷ್ಯರು.
ಒಬ್ಬ ಮನುಷ್ಯರು.
ನಮ್ಮ ಮತ್ತೆ ಇನ್ನೂ ಅಭ್ಯಾಸ ಇಲ್ಲಲ್ಲ, ಮತ್ತೆ ಈಗ ಅವ್ರು ಮಾಡ್ದಂಗೆ ನಾವು ಮಾಡ್ಕೊಂಡು ಹೋಗ್ಬೇಕಷ್ಟೇ, ಏನು ನಮ್ಮ ಏನಿದಿಲ್ಲ.
ಹೌದು ಹೌದು. ಹಾಂ,
ಅಷ್ಟು ಮಾಡ್ತಾರಲ್ಲ, ಅದಕ್ಕೆ ಸಂತೋಷ ಪಡಬೇಕು.
ಹ್ಞೂ. ಇದು ಈಗ ನೀವು ಹೆಂಗೆ ಮಾರ್ಕೆಟಿಂಗ್ ಎಲ್ಲಿ ಮಾಡ್ತಾಯಿದ್ದೀರಿ, ಏನು ಕತೆ?
ನಾವು ಸದ್ಯ ಕೋಲಾರ ಮಾರ್ಕೆಟ್, ಇದು ಯಾವುದು KR market ಬೆಂಗಳೂರಿಗೆ ಹೋಗ್ತಾ ಇದೀವಿ. ಅವರು ನಾವು ಇನ್ನೊಬ್ಬ ನಮ್ಮ ಸ್ನೇಹಿತರು ಅಂದ್ವಲ್ಲ, ಇಬ್ರು ಒಂದೇ ಸಲ ಕಟಿಂಗ್ ಮಾಡ್ಕೊಂಡು ಒಂದೇ ಗಾಡಿ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹೌದು. ಅಲ್ಲಿ ಹೆಂಗೆ ಕೆಜಿ ಹೋಗುತ್ತಿದೆ? ನೀವು ಅಲ್ಲಿಗೆಲ್ಲ ಹೋಗುತ್ತೆ ದಿನನಿತ್ಯ?
ಕೆಜಿ ದಿನನಿತ್ಯ ಮಾರ್ಕೆಟ್ ಅದು, ಹಸೆ ಮಾರ್ಕೆಟ್ ಹಸೆ ಅಲ್ಲ, ದಿನನಿತ್ಯ ಒಂದಿನ 100 ರೂಪಾಯಿ ಇರ್ಬೋದು, 70 ರೂಪಾಯಿ ಇರ್ಬೋದು, 150 ಇರ್ಬೋದು.
ಹಾಂ,
ಅಲ್ಲಿನ ಫಂಕ್ಷನ್ಗಳು ಅವು ಇವು ಜಾಸ್ತಿ ಇತ್ತಂದ್ರೆ, ಹಬ್ಬ ಹುಣ್ಣಿಮೆ ಜಾಸ್ತಿ ಇತ್ತಂದ್ರೆ ಜಾಸ್ತಿ ಏನಾಯ್ತು, 200 400 ರೂಪಾಯಿ ಮಾರ್ಯಾರ, 60 ರೂಪಾಯಿಗೂ ಮಾರ್ಯಾರ.
ಹ್ಞೂ, ಹಾಂ, ಮಾರ್ಯಾರ. ಅಂದ್ರೆ ಕನಿಷ್ಠ ಪಕ್ಷ ನಮಗೆ 100 ರೂಪಾಯಿ ಮೇಲೆ ಸಿಗುತ್ತಾ?
ಮಿನಿಮಮ್ ಮಾಲು ಚೆನ್ನಾಗಿ ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ 100 ರೂಪಾಯಿ ಆರಾಮ್ ಸಿಗುತ್ತೆ.
ನಿಮ್ಗೆ ಎಷ್ಟು ಹೋಗುತ್ತೆ ಇವಾಗ ಕನಿಷ್ಠ ಪಕ್ಷ?
ನಮ್ಮದು ಫಸ್ಟ್ ಟೈಮ್ ಬಂದು 140 ಹೋಯಿತು.
ಹಾಂ
ನಮ್ಮ ಸ್ನೇಹಿತಂದು ದಸರಾ ದೀಪಾವಳಿಗೆ 180 ರೂಪಾಯಿ ಹೋಗಿತ್ತು ದಸರಾ ದಿನ.
ಹಾಂ, ಹೌದು.
ನಮ್ದು ಅವಾಗಿನ ಅವ್ರಿಗೆ ನಮಗೆ ಒಂದು 15-20 ಲೇಟ್ ಆಗಿತ್ತು.
ಹಾಂ
ನಮ್ದು ಕಟಿಂಗ್ ಮೈಂದೆಲ್ಲ ನಮ್ಮ ಸ್ನೇಹಿತ 180 ರೂಪಾಯಿ ಇತ್ತು.
ಹಾಂ,
ಅವಾಗ ಆತಂದು 5 ಕ್ವಿಂಟಲ್ ಆಗಿತ್ತು ಒಂದು ಎಕರೆಗೆ.
ಹೌದೌದು ಹೌದು.
ಒಳ್ಳೆ ದುಡ್ಡು ಆಯ್ತು ಅವಾಗ. ಒಂದೆರಡು ಕಟಿಂಗಿಗೆ ಆತ ಮಾಡಿದ ಖರ್ಚಂತ ಬಂದತ್ತೆ.
ಈ ಬೆಳೆ ಮುಗಿಯೋಷ್ಟ್ರ ಒಳಗಡೆ ಎಷ್ಟು ನಮಗೆ
ಅವರು ಹೇಳಿದರೆ ಎಕರೆ 4 ಟನ್ನು 5 ಟನ್ ಅಂತ ಹೇಳಿದ್ದಾರೆ ಇಳುವರಿ.
ಇಳುವರಿ
ಮತ್ತು ನಾವು ಕೆಲಸ ನಾವು ಅದು ಭೂಮಿ ನಾವು ಹೆಂಗೆ ಹೆಂಗೆ ಉಣಿಸ್ತೀವೋ ಅದ್ರಂಗೆ ನಮಗೆ ಇದು ಉಣಿಸ್ತತೆ, ಫಲವತ್ತತೆ ಮಾಡ್ತು ನಮಗೆ ಅದು ನಮಗೆ.
ಹೆಂಗೆಂಗೆ ನಾವು ಫಲವತ್ತತೆ ಹೆಚ್ಚ ಮಾಡ್ತೀವಿ ಆ ರೀತಿ ಬೆಳೆ ಇಳುವರಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ.
ಹೌದು. ಈ ನೀವು ಯಾವ ತಳಿ ಇಟ್ಟಿದ್ದೀರಿ ನಿಮ್ಮ ಈಗ ನೀವು ಅನುಭವದಲ್ಲಿ ಯಾವ ತಳಿ ಇಟ್ಟಿದ್ದೀರಾ?
ಇದು ಐಶ್ವರ್ಯ 2 ಅಂತ, ಇನ್ನೊಂದು ಸೆಂಟೆಲ್ ಅಂತ ಇನ್ನೊಂದು ಪ್ಲಾಟ್ ಮಾಡಿದ್ದೀವಿ.
ಹಾಂ
ಎರಡೂ ಚೆನ್ನಾಗಿದೆ, ಪರವಾಗಿಲ್ಲ, ಎರಡೂ ಮಾಡ್ಬೋದು ಎಂಬುದೊಂದು ಕಾನ್ಫಿಡೆನ್ಸ್ ಇದೆ.
ಹಾಂ. ಈಗ ಈ ತಳಿ ಇದೆ ಐಶ್ವರ್ಯ 2 ಅಲ್ರಿ?
ಹ್ಞೂ ಹೌದು ರೀ, ಇದು ಸೆಂಟೆಲ್.
ಇದೇ ಸೆಂಟಲ್ ಅಲ್ರಿ? ಹಾಂ,
ಅದಕ್ಕೆ ಒಂದು ವಿಲ್ಟ್ ಅಂತ ಬರ್ತಾ ಇದೆ.
ಹಾಂ, ಬಿಲ್ಟನ್.
ಔಷಧಿಗಳು ಅದಾವೆ, ನಮಗೆ ಸ್ವಲ್ಪ ಹೊಸ್ದಾಗೆಲ್ಲ ನಾವು ಸ್ವಲ್ಪ ಒಂದೆರಡು ಮೂರು ಔಷಧಿಗಳು ವ್ಯತ್ಯಾಸ ಆಗಿರಬಹುದು.
ಹೌದು. ಹಾಂ
ನೋಡು, ಈಗ ಇಟ್ಟು ಶಾಂಪಲ್ ಅವ್ರು ಏನು ಹೇಳಿದ ನಮ್ಮ ಸ್ನೇಹಿತ, ಈ ವರ್ಷ ನೀವು ಫಸ್ಟ್ ಶಾಂಪಲ್ ಮಾಡ್ಕಣಪ್ಪ, ನಿಮ್ಮ ಮುಂದೆ ನೀವೇ ಮಾಡ್ತೀರಿ ಅಂತ ಹೇಳಿದಾರೆ.
ಹಾಂ, ಟ್ರಯಲ್ ಮಾಡಿ ಅನುಭವ ಆಗುತ್ತೆ ಅಂತ ಹೇಳಿದ್ರು.
ಅನುಭವ ಅತ್ತೆ, ನೀವು ದುಡ್ಡು ಮಾಡ್ಬೇಕು ಮಾಡ್ತ್ರೋ ಇದೊಂದು ಫಸ್ಟ್ ಬೆಳೆಸೋದು ಫಸ್ಟ್ ಮಾಡ್ಕೇರಿ, ಹಾಂ ಹಾಂ ಹಂಗೆ ಮಾಡ್ರಿ ಅಂತ ಶಾಂಪಲ್ ಫಸ್ಟ್ ಈ ವರ್ಷ ಮಾಡ್ರಿ ಅಂತ ಹೇಳಿದ್ದಾರೆ.
ಹೌದು, ಬೆಳೆಸೋದು ಮುಖ್ಯ, ದುಡ್ಡು ತಾನೇ ಬರುತ್ತೆ. ಹಾಂ,
ಮತ್ತೆ ಇದು ಯಾವ್ದ್ರೊಳಗೆ ಇನ್ನೊಂದು ಬೆಡ್ ಇನ್ನೊಂದು ಬೆಳಿಬೇಕಂತ ನಿರ್ಧಾರ ಮಾಡೀವಿ.
ಬೆಳೆ ಇಡ್ಬೇಕಂತ ಹೊಸ ವೆರೈಟಿ ಇಡ್ಬೇಕಂತ ನಿರ್ಧಾರ ಮಾಡಿದ್ವಿ.
ಮಾಡೀವಿ. ಒಟ್ಟು ಬಿಡುವ ಒಟ್ಟು ವರ್ಷ ಪೂರ್ತಿ ಹಂಗೆ ನಿರಂತರ ಇದ್ರಿಗಿನ ಈ ತಿಂಗಳೆಲ್ಲ ಮುಂದೆ ತಿಂಗಳಿದ್ರೆ ಒಟ್ಟು ಈ ಒಂದು ಇದು ದಿನನಿತ್ಯ ಅಲ್ಲ, ಯೂಸ್ ಆ್ಯಂಡ್ ಥ್ರೋ ಇದ್ದಂಗೆ ಇದು.
ಬೆಳೆ ನಿರಂತರ ಬರ್ತಾನೆ ಇರ್ಬೇಕು ಹಂತ ಹಂತವಾಗಿ. ಹೌದೌದು.
ಹಂಗಾಗಿ ಒಂದಿನಲ್ಲಿ ಒಂದಿನ ಸಿಗ್ತತೆ ನಾವು ಮಾಡಿದ ಖರ್ಚು ಅಂತ ಇದೆ.
ವಾರಕ್ಕೊಂದ್ಸಲ ಕಟ್ ಮಾಡ್ತಾ ಹಂಗೆ ಮಾಡ್ತಾ ಬಂದಿದ್ದೀರಿ.
ನಾವು ವಾರಕ್ಕೊಂದ್ಸಲ ಮಾಡಲೇಬೇಕು, ಇದು ಒಂದು 2 ಸಲ ಕಟಿಂಗ್ ಆಗುತ್ತೆ, ಅದು ಒಂದು 2 ಸಲ ಕಟಿಂಗ್ ಆಗುತ್ತೆ.
ಈಗ ಎಷ್ಟು ಸಲ ಕಟಿಂಗ್ ಆಯ್ತು ನಿಮ್ಮದು? ಹಾಂ ಹಾಂ ಹಾಂ. ಈಗ 2 ಸಲ ಕಟಿಂಗ್ ಎಷ್ಟು ಕ್ವಿಂಟಲ್ ಬಂತು ನಿಮ್ಮದು?
ಇದು ಒಂದು 6 ಕ್ವಿಂಟಲ್ ಬಂದತೆ, ಅದು ಒಂದು 8 ಕ್ವಿಂಟಲ್ ಬಂದತೆ.
ಹೌದು
ಅದು ನಾವು ಮೊದಲು ಮುಂಜಾಗ್ರತವಾಗಿ ಎಂಡೆ ಗೊಬ್ಬರದಲ್ಲೇ ನಾವು ಸ್ವಲ್ಪ ಇದು ಮಾಡಿದರೆ ಇದೆಲ್ಲ ಇದಾಗ್ತದಂತ ಒಂದು ಈ ವರ್ಷ ನಮಗೆ ಮನವರಿಕೆ ಆಯ್ತು.
ಹೌದು. ಹಾಂ
ಈಗ
ಹ್ಞೂ ಹೌದೌದು. ಆಮೇಲೆ ಆರ್ಗ್ಯಾನಿಕ್ ಎಲ್ಲ ನೀವು ಬಳಸ್ತಾ ಇದ್ದೀರಲ್ಲ?
ಆರ್ಗ್ಯಾನಿಕ್ಕನ್ನು ಬಳಸ್ತಾ ಇದೀವಿ, ಬಯೋ ಸ್ವಲ್ಪ ಇದನ್ನು ಕೆಮಿಕಲನ್ನು ಬಳಸ್ತಾ ಇದೀವಿ.
ಹಾಂ ಹ್ಞೂ
ಆ ಟೈಮಿಗೆ ಏನು ಬೇಕೋ ಅದು ಬಳಸ್ತಾ ಇದೀವಿ.
ಹೌದೌದೌದು. ಈ ಜೀವಾಮೃತ ಆಮೇಲೆ ಇದೆಲ್ಲ ಸ್ವಲ್ಪ ಎರೆಹುಳ ಗೊಬ್ಬರ ಎಲ್ಲ ಕೊಟ್ಟರೆ ಫಲವತ್ತತೆ ಹೆಚ್ಚಾಗುತ್ತತೆ.
ಫಲವತ್ತತೆ ಅದೇ ಅದೇ ನಾವು ಹೇಳ್ತೇವಲ್ಲ, ಮೇನು ನಮ್ಮದು ನಾನು ರೈತ, ಎಲ್ಲ ರೈತ ಮೊದಲು ತಪ್ಪು ಮಾಡೋದು ಅಲ್ಲೇ ಮಾಡ್ತಾಯಿದೀವಿ.
ಹ್ಞೂ ಹ್ಞೂ ಮಾಡ್ತದೆ. ಹೌದೌದು.
ಅದು ಯಾಕಂದರೆ ಒಂದು ಮೂಟೆ ಯೂರಿಯಾ ಇವತ್ತು 250 ಸಿಗಲಿದ್ರು ಕೂಡ 500 ರೂಪಾಯಿ ಸಿಕ್ತಂದ್ರೆ ಲೈನ್ ನಿಂತು ತರ್ತೀವಿ.
ಹ್ಞೂ ಹಾಂ ಹಾಂ
ಅದೇ ಸಗಣಿ ಗೊಬ್ಬರ ಊರ ಸಿಗ್ತಂದ್ರೆ ತಂದು ಹಾಕೋದಿಲ್ಲ ಅವಾಗ.
ಹಾಂ ಹೌದೌದೌದು
ಇನ್ನು ಈ ಊರಾಗಿಲ್ಲ ಅಂದ್ರೆ ಇನ್ನು 10 ಕಿಲೋಮೀಟ್ರ್ 100 ಕಿಲೋಮೀಟ್ರ್ ಹೋಗಿ ತರೋಷ್ಟು ಶಕ್ತಿ ಐತೆ. ಆದ್ರೆ ಊರಲ್ಲಿ ಗೊಬ್ಬರ ನಾವು ಹಾಕಕ್ಕೆ ಮೂರ್ಖರಾಗ್ಬಿಟ್ಟಿವಿ, ಹಂಗಾಯ್ತು ಈಗ.
ಹೌದೌದು. ಹಾಂ ಹಾಂ. ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಈ ನಮ್ಮ ಅಣ್ಣವರ ಹೊಲಕ್ಕೆ ಬಂದಿದ್ದೀವಿ. ತುಂಬ ಸಂತೋಷ ಆಯಿತು. ಈ ನಮ್ಮ ಬಳ್ಳಾರಿ ಡಿಸ್ಟಿಕ್ ಸಿರುಗುಪ್ಪ ತಾಲೂಕಿನಲ್ಲಿ ಈ ಥರ ಬೆಳೆ ಯಾರೂ ಬೆಳೆದಿಲ್ಲ. ಇವರು ವಿಶೇಷವಾಗಿ ಧೈರ್ಯ ಮಾಡಿ ಒಬ್ಬ ರೈತರಿಂದ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವರಿಗೆ ನಾವು ಹೆಂಗೆ ಬೆಳಿಬೇಕು ಹೆಂಗಿಲ್ಲ ಅಂತ ನಿರಂತರವಾಗಿ ಇವರೆಲ್ಲ ಸಂಪರ್ಕ ಮಾಡ್ತಾ ಈ ಥರ ಬೆಳೆ ಬೆಳೆದಿದ್ದಾರೆ. ತುಂಬ ಬೆಳೆ ಚೆನ್ನಾಗಿ ಬಂದಿದೆ. ನೀವು ಯಾರು ವೀಕ್ಷಿಸಿ ಬಂದು ನೋಡಿ ಈ ರೀತಿಯನ್ನು ಬೆಳೆದು ಸಾಧಿಸ್ಬೇಕಂತ ಒಂದು ಸಾಧನೆ ಅಂತ ನಾನು ಮನವರಿಕೆ ಮಾಡ್ತಾಯಿದ್ದೀನಿ ಎಲ್ಲರಿಗೆ.